ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಸ್ಟಾರಿಕಲ್ ಪ್ಲೇಸ್ ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲ ಹಾಕಿರೋದ್ರೆ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ ಏನು ನೀವು ಕುಮಾರ್ ನೋಡಿದಿರಲ್ಲ ಫಸ್ಟ್ ಹಾಕಿ ಧೈರ್ಯ ಹೇಳಕ್ಕೆ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ ಈ ಕಡೆ ತಿೂರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡು ಕೇಳ್ಕೊಂಡಿದ್ರಲ್ಲ ಅವರು ಎರಡು ಸಮಚಿಪ್ತದಲ್ಲ ಅವ್ರು ಮಾಡದ್ದೇನು ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ಧೂಕೋದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಿಗೆ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರಲಿಲ್ಲ ಅವರು ಬಡವರು ಏನು ಕಟ್ಟಿ ಹೊರ ಕಟ್ಟಿದೀನಿ ನೀನು ಕಂಟಿರ್ಲಿದ ಒಂದೇ ಒಂದು ಇಂಚು ಭೂಮಿನ ಉಳ್ಳವರು ಕೊಡ್ತಿರ್ಲಿಲ್ಲ ಅವರು ಪುಟ್ಟೆ ಕೊಡ್ರೆ ನೀವು ವಕೀಲರಲ್ಲ ಓದಿದಿರಿ ನನಗೆ ಚೆನ್ನಾಗಿ ಆಮೇಲೆ ಇನ್ನೇನು ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿ ತಂದವರೇ ಅವರು ಟಿಪ್ಪು ಸುಲ್ತಾನ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡೇನೆ ಅವರ ಸ್ವಾತಂತ್ರ್ಯದ ಚಳುವಳಿಗಾರರನ್ನ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದ್ರು ಗುಬ್ಬಿ ಮತ್ತು ಹರಿಹರನ್ನ ಕಮರ್ಷಿಯಲ್ ಸೆಂಟರ್ ಗುಬ್ಬಿ ಅಂಡ್ ಬ್ರಿಟಿಷರ ವಿರುದ್ಧ ಓಡಾಡಕ್ಕೆ ಫ್ರೆಂಚ್ ಅವ್ರ ಜೊತೆಗೆ ಸಾವಿರ ರೂಪಾಯಿ ಬಳಸ್ತಾ ಇದ್ರು ಆ ಥರದ ವ್ಯಕ್ತಿತ್ವ ಇದ್ದಂಥ ಊರು ಮೈಸೂರಿನ ಅರಮನೆ ಇದ್ದಿದ್ದಿಲ್ಲ ಫಸ್ಟು ಇದ ಕ್ಯಾಪಿಟಲ್ ಗುರುಗಳ್ದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಂಡಿ ಸಿದ್ದ ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಡ್ಡಿಸಿದ್ದ ಗೌಡ್ರು ನಮ್ಮ ಬಾಮು ಇವರೆಲ್ಲ ನಮಗೆ ಕೊಟ್ರ ಕುಟುಂಬದ ಸದಸ್ಯ ಇದ್ದಂಗೆ ಅವ್ರು ಯಾರೂ ಭೇದ ಭಾವ ಮಾಡೋದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ